ಜೈ ಶ್ರೀರಾಮ್. ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಃ ಶಿವಾಯ, ನಮಃ ಶಿವಾಯ. ಇವತ್ತು ನಾನು ನಿಮಗೆ ಸಮುದ್ರದ ಅಲೆಗಳ ಬಗ್ಗೆ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಏನದು ಅಂತ ಕೇಳಿದರೆ, ಒಬ್ಬ ಶ್ರಾದ್ದ ಮಾಡಲಿಕ್ಕೆ ಪುರೋಹಿತರ ಹತ್ತಿರ ಹೋಗ್ತಾನೆ, ಸಮುದ್ರದ ತೀರಕ್ಕೆ. ಆವಾಗ ಪುರೋಹಿತರು ಹೇಳ್ತಾರೆ, ನಾನು ಶ್ರಾದ್ದಕ್ಕೆ ಸಂಬಂಧಪಟ್ಟ ಎಲ್ಲ ತಯಾರಿ ಮಾಡ್ತೇನೆ, ನೀನು ಸಮುದ್ರ ಸ್ನಾನ ಮಾಡಿ ಬಾ ಅಂತ. ಆವಾಗ ಶ್ರಾದ್ದ ಮಾಡಲಿಕ್ಕೆ ಹೋದವ ಸ್ನಾನ ಮಾಡಲಿಕ್ಕೆ ಹೋಗ್ತಾನೆ. ಬೆಳಿಗ್ಗೆ ಮಾಡಬೇಕಿದ್ದ ಸ್ನಾನ ಮಧ್ಯಾಹ್ನವರೆಗೆ ಇವನು ಬರುವುದು ಕಾಣುವುದಿಲ್ಲ. ಪುರೋಹಿತರೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಪುರೋಹಿತರಿಗೆ ಒಂದು ಡೌಟ್ ಆಯಿತು, ಇವನು ಎಲ್ಲಿ ಹೋದ, ಏನು ಮಾಡ್ತಿದ್ದಾನೆ ಎಂದು ನೋಡಿಕೊಂಡು ಬರುವ ಅಂತ ಸಮುದ್ರದ ಹತ್ತಿರ ಬರುವಾಗ ಇವನು ಒಂದು ಕಾಲು ಮುಂದೆ ಇಡ್ತಾನೆ, ಒಂದು ಕಾಲು ಹಿಂದೆ ಇಡ್ತಾನೆ, ಒಂದು ಕಾಲು ಮುಂದೆ ಇಡ್ತಾನೆ, ಒಂದು ಕಾಲು ಹಿಂದೆ ಇಡ್ತಾನೆ. ಇವನು ಏನು ಮಾಡ್ತಾನೆ? ಹತ್ತಿರದಲ್ಲಿ ಹೋಗಿ ಅವನ ಹತ್ತಿರ ವಿಚಾರಿಸ್ತಾರೆ, ನೀನು ಏನು ಮಾಡ್ತಿದ್ದಿ? ನಾನು ಸ್ನಾನ ಮಾಡಬೇಕಂತ ರೆಡಿ ಆಗ್ತಾ ಇದ್ದೇನೆ ಅಂತ ಹೇಳ್ತಾನೆ. ಸಮುದ್ರದ ಅಲೆಗಳು ಬರ್ತಾ ಉಂಟು, ಅದು ನಿಲ್ಲಬೇಕಂತ ಕಾಯ್ತಾ ಇದ್ದೇನೆ ಅಂತ. ಅದಕ್ಕೆ ಸಮುದ್ರದ ಅಲೆ ಬರುವಾಗ ಕಾಲನ್ನು ಹಿಂತೆಗಿತಿದ್ದಾನೆ. ಸಮುದ್ರದ ಅಲೆ ಹಿಂದೆ ಹೋದಾಗ ಇವನು ಕಾಲನ್ನು ಮುಂದಿಡ್ತಿದ್ದಾನೆ. ಅದಕ್ಕೆ ಪುರೋಹಿತರು ಹೇಳ್ತಾರೆ, ಲೋ ಮಾರಾಯ, ನಾನು ಹುಟ್ಟಿದಾಗಿನಿಂದ ನೋಡ್ತಾ ಇದ್ದೇನೆ, ಅಲೆಗಳು ಒಂದರ ಮೇಲೆ ಒಂದು ಬರ್ತಾನೇ ಉಂಟು, ಅದು ಇದುವರೆಗೆ ಕಮ್ಮಿ ಆಗಿಲ್ಲ. ಆದರೆ ನೀನು ಸಮುದ್ರ ಸ್ನಾನ ಮಾಡಿ ಬರಬೇಕಿತ್ತು, ಈಗ ನೋಡು ನಾನು ನಿನಗೆ ತೋರಿಸ್ತೇನೆ ಅಂತ. ಅವರು ಒಂದೇ ಸಲ ಹೋಗಿ ಒಂದು ಸಲ ಸಮುದ್ರ ಸ್ನಾನ ಮಾಡಿ ಮುಳುಗಿ ಬಂದರು. ಈ ಅಲೆಗಳು ನಿಲ್ಲುವುದನ್ನು ನೀನು ಕಾದರೆ ಈ ಜನ್ಮ ಪೂರ್ತಿ ಇಲ್ಲೇ ನಿಲ್ಲಬೇಕಾಗ್ತದೆ ನೀನು. ಹಾಗೆಯೇ ನಮ್ಮ ಜೀವನದಲ್ಲಿ ಕೂಡ ಸುಖಗಳು ಕಷ್ಟಗಳು ಏರು ಪೇರುಗಳು ಬರ್ತಾನೇ ಇರ್ತದೆ. ಅದಕ್ಕೆ ನಾವು ಕಾಯಬಾರ್ದು. ಸಮುದ್ರದ ಅಲೆಗಳಾಗೆ ಅದು ಬರ್ತದೆ ಹೋಗ್ತದೆ, ಬರ್ತದೆ ಹೋಗ್ತದೆ, ಕಷ್ಟಗಳು ಬರ್ತದೆ ಹೋಗ್ತದೆ, ಬರ್ತದೆ ಹೋಗ್ತದೆ. ಆದ ಕಾರಣ ಜೀವನದಲ್ಲಿ ನಾವು ಸಾಧಿಸಬೇಕಾದರೆ ಎದುರಿಸಿಕೊಂಡು ಹೋಗಬೇಕು. ಇದು ಸಮುದ್ರದ ಅಲೆಗಳ ಒಂದು ಸಂದೇಶ. ನಮ್ಮ ಜೀವನಕ್ಕಾಗಿ ಬದುಕಬೇಕಾದರೆ ನಮಗೆ ಶಿಸ್ತು ಮುಖ್ಯ. ಮತ್ತು ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಜಯಿಸಬೇಕು ಅಂತ ಪುರೋಹಿತರು ಹೇಳಿದರು. ಈ ಮಾತು ನಿಮಗೆ ಇಷ್ಟ ಆದರೆ, ಸರಿ ಅಂತ ಅನಿಸಿದರೆ ನಾಲ್ಕು ಜನರಿಗೆ ಹಂಚಿ. ಹಾಗೆಯೇ ನನ್ನ ನೇರವಾಗಿ ಭೇಟಿ ಮಾಡುವಂಥ ನಂಬರ್ ಏನಿದೆ, nine double eight zero two five four six two seven. ಹಾಗೆಯೇ ನನ್ನ ವಿಳಾಸ ಮೂಕಾಂಬಿಕಾ ರಾಶಿ ಪ್ರಶ್ನೆ, ಜಪ್ಪು ಕುಡುಪಾಡಿ ದೋಟ, ಮಂಗಳೂರು. ಜೈ ಶ್ರೀರಾಮ್.